ಚಟ್ರಿಗೆ ಸಂಬಂಧಪಟ್ಟಕ್ಕೆ ತುಂಬಾ ಇಲ್ಲಿ ನಾವು ಇವತ್ತು ಚರ್ಚೆ ಮಾಡ್ಲಿಕ್ಕೆ ಬಂದಿರೋದು ಸ್ಟಮಕ್ ಕ್ಯಾನ್ಸರ್ ಅಂತ ಹೇಗೆ ನಾವು ತಡೆ ಮಾಡ್ಬೋದು ಅಂತ ಸಾಮಾನ್ಯವಾಗಿ ಯಾವುದೇ ಕಾಯಿಲೆ ಬಂದ ಮೇಲೆ ಅದರದ್ದು ಚಿಕಿತ್ಸೆ ಬೇರೆ ಇರುತ್ತೆ ಅದು ಹೊರಗೆ ಮುಚ್ಚಲೇ ಅದನ್ನ ಪ್ರಿವೆಂಟ್ ಮಾಡೋದು ತುಂಬ ಆಗುತ್ತೆ ಸೊ ಕ್ಯಾನ್ಸರ್ಸ್ನಲ್ಲೂ ಹಾಗೆ ಚಟ್ರಿಗೆ ಸಂಬಂಧಪಟ್ಟ ಕ್ಯಾನ್ಸರ್ಸ್ ಅಥವಾ ದೊಡ್ಡ ಕರಡು ಚಿಕ್ಕ ಸಂಬಂಧಪಟ್ಟ ಕ್ಯಾನ್ಸರ್ಸ್ನಲ್ಲಿ ಈಗಾಗಲೇ ಬೇರೆ ಪ್ರಪಂಚದ ಹಲವಾರು ಕಡೆ ಸ್ಕ್ರೀನಿಂಗ್ ಪ್ರೋಗ್ರಾಮ್ಸ್ ಅಂತ ಅಳವಡಿಸ್ಕೊಂಡಿದ್ದಾರೆ ಅದರಲ್ಲಿ ಜನರಿಗೆ ಸಂಬಂಧಪಟ್ಟಂಗೆ ಕ್ಯಾನ್ಸರ್ ನಾವು ತಿನ್ಕೋಬೇಕು ಅದನ್ನು ಕಂಡುಹಿಡಿಯಬೇಕು ಅಂತಂದರೆ ಸಾಮಾನ್ಯವಾಗಿ ನಲವತ್ತು ವರ್ಷ ಮೇಲ್ಪಟ್ಟಿದ ಅವರಿಗೆ ನಾವು ಸ್ಕ್ರೀನಿಂಗ್ ಎಂಡೋಸ್ಕೋಪಿ ಅಂತ ಮಾಡ್ತೀವಿ ಆ ಸ್ಕ್ರೀನಿಂಗ್ ಎಂಡೋಸ್ಕೋಪಿನಲ್ಲಿ ಈಗ ಡಾಕ್ಟರ್ ವಾಧವ್ ಅವ್ರು ಹೇಳ್ದಂಗೆ ಈಗ ಲೇಟೆಸ್ಟ್ ಆಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಅಳವಡಿಸ್ತಾ ಇದ್ದಾರೆ ಹಾಗಾಗಿ ಸಣ್ಣ ಸಣ್ಣ ಮಾಹಿತಿಗಳು ಅದನ್ನ ಪಿಕಪ್ ಮಾಡಿ ಅದರಲ್ಲಿ ಕ್ಯಾನ್ಸರ್ ಕ್ಯಾನ್ಸರ್ ಔಷಧಗಳ ಸಾಧ್ಯತೆ ಇದೆಯೋ ಇಲ್ವೋ ಅನ್ನೋದು ನಮಗೆ ಮಾಹಿತಿ ಬರುತ್ತೆ ಆ ಥರ ಎ ಐ ಎಂಡೋಸ್ಕೋಪಿನಲ್ಲಿ ಸಸ್ಪಿಷನ್ ಏನಾಗಿತ್ತು ಅಂತ ಅಂದ್ರೆ ಅದು ಬಯಾಪ್ಸಿನಲ್ಲಿ ಪ್ರೂವ್ ಆದರೆ ತುಂಬಾ ಕ್ಯಾನ್ಸರ್ ಕ್ಯಾನ್ಸರ್ಗೆ ಚಿಕಿತ್ಸೆ ಕೊಡ್ಬೋದು ಆ ಚಿಕಿತ್ಸೆ ಶಸ್ತ್ರಚಿಕಿತ್ಸೆನೇ ಅಲ್ಲ ಅಥವಾ ಕೀಮೋಥೆರಪಿನೇ ಅಲ್ಲ ತುಂಬಾ ಅರ್ಲಿಯಾಗಿ ಪಿಕಪ್ ಆದರೆ ಎಂಡೋಸ್ಕೋಪಿಕ್ ಟ್ರೀಟ್ಮೆಂಟ್ ಅಂತ ಏನ್ ವಿಡಿಯೋ ತೋರಿಸಿದ್ರು ಪರಿಚಿತ್ನ ಕೊಡ್ಬೋದು ಅದು ಒಂದು ಹಾಗೆಯೇ ಎಂಡೋಸ್ಕೋಪಿ ಯಾರಲ್ಲಿ ಮಾಡಿಸ್ಬೇಕು ಅನ್ನೋದು ಪ್ರಶ್ನೆ ಸಾಮಾನ್ಯವಾಗಿ ನಲ್ವತ್ತು ಪರ್ಸೆಂಟ್ ಜನಕ್ಕೆ ಗ್ಯಾಸ್ಟ್ರೈಟಿಸ್ ಅನ್ನೋ ಸಮಸ್ಯೆ ಇದ್ದೇ ಇರುತ್ತೆ ಪಾಪ್ಯುಲೇಷನ್ ಸೊ ನಾವು ಎಲ್ಲರನ್ನೂ ಗೆ ಡಾಕ್ಟ್ರ್ ಹತ್ರ ಹೋದಾಗ ಯಾವಾಗಲೂ ಒಂದ್ಸತಿ ಎಂಡೋಸ್ಕೋಪಿ ಮಾಡಿಸ್ಕೊಂಡಿರ್ತೀವಿ ಬಟ್ ಎಲ್ಲ ಕಡೆಯೂ ಎಂಡೋಸ್ಕೋಪಿನಲ್ಲಿ ಈ ಎ ಐ ಅಳವಡಿಸಿ ಮಾಡಲ್ಲ ಸೊ ಸಾಮಾನ್ಯವಾಗಿ ಆ ಥರ ಸೌಲಭ್ಯಗಳಿರೋ ಕಡೆ ಮಾಡಿಸ್ಕೊಳ್ಳೋದು ಉತ್ತಮ ಆವಾಗ ನಮಗೆ ಖಚಿತವಾಗಿ ಸಮಸ್ಯೆ ಇಲ್ಲ ಅನ್ನೋದು ಗೊತ್ತಾಗುತ್ತೆ ಎರಡನೇದು ಹೆಚ್ ಪಲ್ವರಿ ಏನೇ ಇನ್ಫೆಕ್ಷನು ಸಾಮಾನ್ಯವಾಗಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಜನಸಂಖ್ಯೆಯಲ್ಲಿ ಕಂಡುಬರುತ್ತೆ ಅದು ನಾವು ಸೇವಸಾದ ಆಹಾರದಿಂದ ಬರ ಆ ಸಾಮಾನ್ಯವಾಗಿ ಎಂಡೋಸ್ಕೋಪಿಗ್ ಮಾಡಿದಾಗ ಆ ಕ್ರಿಮಿಗಳೂ ಪರೀಕ್ಷೆ ಆಗುತ್ತೆ ಆ ಹೆಚ್ ಪಲ್ವರಿ ಏನಾದ್ರು ಪಾಸಿಟಿವ್ ಇತ್ತು ಅಂದರೆ ರ್ಯಾಪಿಡ್ ಯೂರಿಯಸ್ ಟೆಸ್ಟ್ ಪಾಸಿಟಿವ್ ಅಂತೀವಿ ಇಟ್ಸ್ ವೆರಿ ರ್ಯಾಪಿಡ್ ಟೆಸ್ಟ್ ವಿಚ್ ಇಸ್ ಡನ್ ಎಂಡೋಸ್ಕೋಪಿ ಮಾಡಬೇಕಾದ್ರೆ ಅದು ಪಾಸಿಟಿವ್ ಇದ್ರೆ ಆ ಕ್ರಿಮಿನ ಚಿಕಿತ್ಸೆ ಮಾಡಿಕೊಂಡು ಆ ಕ್ರಿಮಿನ ಹೋಗಿ ಹೋಗಿಸೋದ್ರಿಂದ ಮುಂದೆ ಅದು ಕ್ರಾನಿಕ್ ಗ್ಯಾಸ್ಟ್ರೈಟಿಸ್ ಆಗಿ ಕ್ಯಾನ್ಸರ್ಗೆ ತಿರುಗುವ ಸಂಭಾವನೆಗಳು ಕಮ್ಮಿ ಆಗುತ್ತೆ ಸೊ ಎಲ್ಲರಿಗೂ ಯಾವುದೇ ಸಿಂಪ್ಟಮ್ಸ್ ಇದ್ರೂ ಅದು ರಿಪೀಟೆಡ್ ಆಗೇ ಗ್ಯಾಸ್ಟ್ರೈಟಿಸ್ ಬಂದು ಅದನ್ನು ಸಾಮಾನ್ಯವಾಗಿ ನಾವೇ ಸೆಲ್ಫ್ ಮೆಡಿಕೇಶನ್ ಮಾಡಿಸ್ಕೊಳ್ಳೋದು ಜಾಸ್ತಿ ಇನ್ಫ್ಯಾಕ್ಟ್ ನಮ್ಮ ಫ್ಯಾಮಿಲಿನೆಲ್ಲ ಈ ಥರ ಒಂದು ಸಂಗತಿ ನಡೆದಿದೆ ನಮ್ಮ ನಾನು ಆಗಿನ್ನೂ ಮೆಡಿಕಲ್ ಮಾಡ್ತಿದ್ದೆ ಆಗ ನಮ್ಮ ಅಂಕಲ್ ಅವರಿಗೆ ಗ್ಯಾಸ್ಟ್ರೈಟಿಸ್ ಅಂದ್ಬಿಟ್ಟು ಅವರೇನೆ ಮೆಡಿಕೇಶನ್ಸ್ಕೊಳ್ತಿದ್ದರು ಫೈನಲಿ ಅವರಿಗೆ ನೋವು ಬಂತು ಅಂದ್ಬಿಟ್ಟು ಸ್ಕ್ಯಾನಿಂಗ್ ಮಾಡಿದಾಗ ಕಾಲಲ್ಲಿ ರಕ್ತನಾಳಗಳು ಗೊತ್ತಾಗಿ ಬ್ಲಾಕ್ ಆಗಿತ್ತು ಅದು ಏನಕ್ಕೆ ಅಂತ ನೋಡಿದಾಗ ಅವ್ರಿಗೆ ಸ್ಟಮಕ್ ಕ್ಯಾನ್ಸರಿಂದ ಅದು ಲಿವರ್ ಕರಡಿ ಅದರಿಂದ ಇನ್ನು ಕ್ಯಾನ್ಸರ್ ಸಿಂಡ್ರೋಮ್ಸ್ ಅಂತೀವಿ ಅದು ರಕ್ತದಲ್ಲಿ ಹೆಪ್ಪಟ್ಟು ಅಂಶ ಜಾಸ್ತಿಯಾಗಿ ಕಾಲಿನ ರಕ್ತ ಹೆಬ್ ಸೊ ಆ ರೀತಿ ನಮಗೆ ಗೊತ್ತಾಯಿತು ಅವ್ರಿಗೆ ಕ್ಯಾನ್ಸರ್ ಇದೆ ಅಂತ ಸೊ ಅದರಿಂದ ಮುಂದಾಲೋಚನೆಯಿಂದ ಕರೆಕ್ಟಾಗಿ ಸೂಕ್ತವಾದ ಚಿಕಿತ್ಸೆ ತಗೋಬೇಕಾಗತ್ತೆ ಸೆಲ್ಫ್ ಅವಾಯ್ಡ್ ಮಾಡಿ ಎಂಡೋಸ್ಕೋಪಿ ಆ ಸೌಲಭ್ಯ ಕಡೆ ಮಾಡಿಸಿ ಅದು ಏನೋ ಇರ್ಬೋದು ಇರ್ಬೋದು ಅಥವಾ ಸೊ ನೀವೇ ಸ್ವಂತ ಟ್ರೀಟ್ಮೆಂಟ್ ಸ್ಟಾಪ್ ಮಾಡಬೇಕು ಯಾವುದೇ ಬದಲಾವಣೆ ಇರಲಿ ಅದು ಮೂರು ನಾಲ್ಕು ವಾರಕ್ಕಿಂತ ಜಾಸ್ತಿ ಹಂಗೆ ಇದ್ದಲ್ಲಿ ತಕ್ಷಣ ನಿಮ್ಮ ಫಿಸಿಷಿಯನ್ ಅಥವಾ ಮಂಗೋಲಿಸ್ಟಿಯಾಗಿದ್ದಾರೆ ಅಥವಾ ಗ್ಯಾಸ್ಟ್ರಾಂಟ್ರೋಲಿಸ್ಟಿಯಾಗಿದ್ದಾರೆ ಹೋಗಿ ತಪಾಸಣೆ ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್ ಸೊ ದಟ್ ಇಸ್ ಅ ಹೋಲ್ ಕಾನ್ಸೆಪ್ಟ್ ಆಫ್ ಸೇವ್ ಮೈ ಸ್ಟಮಕ್ ಆರ್ ಎಸ್ ಎಂ ಎಸ್ ಅಂತ ಪ್ರೋಗ್ರಾಮ್ ಅಪೊಲೋ ಆಸ್ಪತ್ರೆ ಹೊತ್ತಿನ ಸೊ ಇದು ಮಾಡುವಂಥ ಉದ್ದೇಶ ಒಂದು ಹೇಳಿದ ಹೇಳಿದಾಗೆ ಕ್ಯಾನ್ಸರ್ ಬರೋಕ್ಕಿಂತ ಮೊದಲು ಪತ್ತೆ ಹಚ್ಚಿದರೆ ಮುಂದೆ ಬೆಳೆಯೋದನ್ನು ಸ್ಟಾಪ್ ಮಾಡ್ಬೋದು ಅಥವಾ ಅಡ್ವಾನ್ಸ್ ಕ್ಯಾನ್ಸರ್ ಬಂದಾಗ ಮಾಡಬೇಕಾದಂತಹ ಟ್ರೀಟ್ಮೆಂಟನ್ನು ಕಡಿಮೆ ಮಾಡ್ಬೋದು ಆಪ್ರೇಷನ್ ಬೇಕಾಗಿಲ್ಲ

ಈ ಪೇಷಂಟ್ ನೋಡಿ ಫಸ್ಟ್ ಈ ಸ್ಲೈವ್ ನೋಡಬೇಕು ಗೆಡ್ಡೆ ತರ ಇತ್ತು ಆ ಮಿಸ್ ಆಗಿದೆ ಆ ಟೈಮ್ ನಾಲೆಜ್ ಇಲ್ಲ ಅದೇ ಕಾರಣ ತೆಗ್ದಿಲ್ಲ ಟೂ ತೌಸಂಡ್ ಟ್ವೆಂಟಿ ಒನ್ ಈ ಪೇಷಂಟ್ ಈ ಟೈಮ್ಗೆ ಈ ಗೆಡ್ಡೆ ತೆಗ್ದಿದ್ದಾರೆ ನಾರ್ಮಲ್ ಐಫ್ ಬರುತ್ತೆ ಆಪರೇಷನ್ ಮೇಜರ್ ಇಲ್ಲ ಎಂಡೋಸ್ಕೋಪಿ ಜೊತೆ ಮಾಡೋಕ್ಕಾಗುತ್ತೆ ಅದೇ ಸೇಮ್ ಪೇಷಂಟ್ ಟ್ವೆಂಟಿ ಟ್ವೆಂಟಿ ಒನ್ಗೆ ಈ ಪೇಶ್ ये नो ट्रीटमेंट रिस्पांस लाइफ पर इफ यू पिक अप द पेशेंट हियर यू हैव लॉस्ट द लाइफ अरे यहां तरह पेशेंट बनते हैं इधर गेट आई तो आकर पेशेंट बनते मोस्टली हेलिकोबैक्टर पाइलोरी आउट आई ना इंफेक्शन आ गया नॉर्मल होते इन सेंस ही तरह बनते हैं तो ये नॉर्मल लाइनिंग आ गया वंस द हेलिकोबैक्टर पाइलोरी इंफेक्शन बंद दिस इवेड टू अट्रफि सर्फेस्टिंग क्या डिसअपियर अद इनफे कंटिवर्वलते क्या यू कैन ओनली डयग्नोज अर्ली क्या डनो दिसमलो लुक्स दिस ब You do not use a special abnormal area size increase then you can find out that that area is pre-cancerous. It is not actually cancer, but it can in future develop cancer. This can be simply removed without any major surgery at the same time and you have prevented the cancer which could have developed five or ten years later treatment of cancer but usually they treat advanced cancers our purpose here today is early cancer to save life at a stage when when we have not reached where we should give chemotherapy and how do you do that you can give the treatment of cancer early like in this patient when the cancer is very very surgery in this situation you once you diagnose

Or, or surgical. this is to be very very early cancer so when the patient goes to a doctor with symptoms the Uvanti, they, you know, the treatment benefit you have to go at a time when you don't have any symptoms so the screening model, or screening admitted, cancer pick up otherwise you can remove the entire cancer out leaving the, the stomach behind this can endoscopically be ಕಟ್ ಮಾಡಿ ಆದ್ಮೇಲೆ ಕ್ಲೋಸ್ ಮಾಡಕ್ಕ